ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು TCS Kumar Nayak ಅಂತ ಹೇಳಿ, ತಾವರೆಕೆರೆ ಗ್ರಾಮದ 2ನೇ ವಾರ್ಡಿನ ಅಭ್ಯರ್ಥಿಯಾಗಿ, ಗ್ರಾಮ ಪಂಚಾಯತಿ ಸದಸ್ಯನಾಗಿ ಈ ಪಂಚಾಯತಿಗೆ ಪಾದಾರ್ಪಣೆ 2000 ಇಸ್ವಿನಲ್ಲಿ ಪಾದಾರ್ಪಣೆ ಮಾಡಿದ್ದೀನಿ. ನಾವು ಪಾದಾರ್ಪಣೆ ಮಾಡಿರೋ ಒಂದು ಉದ್ದೇಶ, ಒಂದು ಒಳ್ಳೇದು ಒಂದು ಏನಾದ್ರು ಒಂದು ಈ ನಮ್ಮ ಪೀರಿಯಡ್ನಲ್ಲಿ ಒಂದು ಒಳ್ಳೇದು ಒಂದು ಸುಸಜ್ಜಿತವಾದ ಕಟ್ಟಡ ಕಟ್ಟಬೇಕು ಅಂತ ಹೇಳ್ಬಿಟ್ಟು ನಮ್ಮ PDO ಆದಂಥ ಆರ್ ನಾಗರಾಜು ಅವ್ರಿಗೆ ಕೇಳ್ಕೊಂಡಾಗ, ಆಯ್ತು, ಒಂದು ಒಳ್ಳೆ ಕಟ್ಟಡ ಕಟ್ಟೋಣ, ನೀವೆಲ್ಲ ಒಪ್ಪಿರಿ ಅಂತ ಹೇಳಿದ್ರು. ನಾವು 21 ಜನನು ಒಪ್ಪಿ ಒಂದು ಸುಮಾರು ಒಂದು 75 ಲಕ್ಷದ ಒಂದು ಸುಸಜ್ಜಿತವಾದ ಕಟ್ಟಡ ಕಟ್ಟಿದ್ವಿ. ಆ ಕಟ್ಟಡದ ಈ ಒಂದು ಮೀಟಿಂಗ್ ಅಲ್ಲಿ ಸಭಾಂಗಣದಲ್ಲಿ ನಾನಿದ್ದೀನಿ. ಈ ಸಭಾಂಗಣ ಯಾವುದೇ ಒಂದು ವಿಧಾನಸಭೆ, ವಿಧಾನಸೌಧ ಆಗಲಿ ಅಥವಾ TP ಆಗಲಿ, ZP ಆಗಲಿ, ಯಾವುದಕ್ಕೂ ಕಡಿಮೆ ಇರಬಾರ್ದು. ನಮ್ಮ ಗ್ರಾಮ ಪಂಚಾಯತಿನಾಗ ಯಾವ ಇರಬೇಕೋ ಅದೇ ಥರನೇ ಇರಬೇಕು, ಮಾಡರ್ನ್ ಆಗಿರ್ಬೇಕು ಅಂತ ಹೇಳಿ ನಮ್ಮ ಪಂಚಾಯತಿ PDO ಅವರ ಅಧಿಕ PDO ಆದಂಥ ನಾಗರಾಜ್ ಅವ್ರನ್ನ ಕೇಳ್ಕೊಂಡಾಗ, ಆಯ್ತು ಶಿವಕುಮಾರ್ ಅವರೇ, ನಾವೆಲ್ಲ ಸೇರ್ಕೊಂಡು ಮಾಡೋಣ, ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳಿದ್ದಾರೆ. ಈ ಒಂದು ಸುಸಜ್ಜಿತವಾದ ಕಟ್ಟಡ ಮಾಡ್ತಾ ಇದ್ವಿ. ಜೊತೆಗೆ ಇಲ್ಲಿ ಎಲ್ಲ ಏನು ಇಲ್ಲಿ ಏನು ಎಲ್ಲ ಕಟ್ಟಡದಲ್ಲಿ ಏನು ಒಳ್ಳೆ ಫರ್ನಿಚರ್ಸು ತರಿಸಾಕಿದ್ದಾರೆ. ಮತ್ತೆ ಇದಕ್ಕೆ ಒಂದು ಸಿಸ್ಟಮೆಟಿಕ್ ಆಗಿ ಒಂದು ಮೈಕ್ ಸಮೇತನೂ ಇರಬೇಕು. ಯಾವುದೇ ಕಾರಣಕ್ಕೂ ಮೈಕ್ ಇಲ್ದಲೆ ನಾವು ಇರಬಾರ್ದು ಸರ್, ಒಂದು ಮೈಕ್ನು ಮಾಡೋಣ. ಜೊತೆಗೆ ಇದು ಏನು ಎಕೋ ಬರ್ತೈತೋ ಎಕೋನ ಅಬ್ಸರ್ವ್ ಮಾಡೋ ಅಂಥದ್ದು ಒಂದು ಏನಾದ್ರು ಸಿಸ್ಟಮೆಟಿಕ್ ಆಗಿ ಮಾಡೋಣ ಅಂತ ಕೇಳ್ಕೊಂಡಾಗ, ಆಯ್ತು ಎಲ್ಲ ಮಾಡೋಣ, ನೀವೆಲ್ಲ ಒಪ್ಪಿಗೆ ಕೊಟ್ರೆ, ನೀವು ಬಲ ಕೊಟ್ರೆ ನಾವು ಮಾಡ್ತೀವಿ ಅಂತ ಅಂದಿದ್ದಾರೆ. ಹಾಗಾಗಿ ನಾವೊಂದು ಡಯಾಸ್ ಆಗ್ಲಿ ಯಾವುದಕ್ಕೆ ಕಡಿಮೆ ಇಲ್ಲ ನಮ್ಮ ಪಂಚಾಯತಿ. ಯಾವ ಇಡೀ ತುಮಕೂರು ಡಿಸ್ಟಿಕ್ ಅಲ್ಲಿ ಈ ಸುಸಜ್ಜಿತವಾದ ಕಟ್ಟಡ, ಗ್ರಾಮ ಪಂಚಾಯತಿ ಕಟ್ಟಡ ಎಲ್ಲೂ ಇಲ್ಲ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಇವಾಗ 9ನೇ ತಾರೀಕು ಕಾರ್ಯಕ್ರಮಕ್ಕೆ ಎಲ್ಲ ನನ್ನ ಸಾರ್ವಜನಿಕ ಬಂಧುಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗ್ಬೇಕು. ಜೊತೆಗೆ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಜೊತೆಗೆ ನಿಮ್ಮ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಆ ಸಂದರ್ಭದಲ್ಲಿ ಹೇಳಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ತಾವರೆಕೆರೆ ಪಂಚಾಯತಿ ಅಧ್ಯಕ್ಷರು ಕವಿತಾ. ಇವತ್ತೇನು ನಾವು 9/1 2025ರಂದು ನಾವು ಪಂಚಾಯತಿ ಓಪನಿಂಗ್ ನ ಇಟ್ಕೊಂಡಿದ್ವಿ. ತುಂಬಾ ಖುಷಿಯ ವಿಷಯ. ಯಾಕಂತಂದ್ರೆ ಇಂಥ ಬಿಲ್ಡಿಂಗ್ ನಾವು ಸುತ್ತಮುತ್ತ ಎಲ್ಲೂ ನೋಡಿರಕ್ಕಿಲ್ಲ ಗ್ರಾಮ ಪಂಚಾಯತಿನ. ಇದು ನಾವು ಸಿಟಿಗಳಲ್ಲಿ ಮತ್ತು ಇದು ಮಿನಿ ವಿಧಾನಸೌಧ ತರ ಇದೆ ನೋಡ್ಬೇಕಂದ್ರೆ. ನಾವು ಎಷ್ಟೆಷ್ಟೋ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದೀವಿ. ನಾವು 21 ಜನ ಸಹ ಇದಕ್ಕೆ ತುಂಬಾ ಸಹಕಾರ ಕೊಟ್ಟಿದೀವಿ. ಈಗ 21 ಜನದಲ್ಲಿ 10 ಜನ ಹಂಗೆ 10 ಜನ ಹಿಂಗೆ ಹೇಳಿದ್ರೆ ಯಾವ PDOನು ಈ ತರ ಬಿಲ್ಡಿಂಗ್ ನ ಕಟ್ಟಕ್ಕಾಗಲ್ಲ. ನಾವು 21 ಜನ ಎಲ್ಲರೂ ಒಂದೇ ಅಂತ ಸಹಕಾರ ಕೊಟ್ಟಿದ್ರಿಂದ PDO sir ಇಂಥ ಸಾಧನೆಗಳನ್ನ ಮಾಡೋಕೆ ಅವರಿಗೂ ಇದಾಯ್ತು ಅಂತ ಹೇಳ್ತೀನಿ.
ಶ್ರೀನಿವಾಸ್ ಅಂತ, ಗ್ರಾಮ ಪಂಚಾಯತಿ ಸದಸ್ಯರು, ಮೊಸರುಕುಂಟೆ.
ಇದು ಏನಪ್ಪ ಈಗ ಅಂದ್ರೆ, ನಾವು ಪಂಚಾಯತಿ ಸದಸ್ಯರಾದ ಮೇಲೆ ಏನ್ ಕೆಲಸ ಮಾಡಿದೆ ಅಂತ ಕೇಳ್ತಿರ್ತಾರಲ್ಲ, ಅದಕ್ಕೊಂದು ಉತ್ತಮ ಉದಾಹರಣೆನ ಕೊಡ್ತಾ ಇರೋದು. ನಮ್ಮ ಗ್ರಾಮ ಪಂಚಾಯತಿ ಅಂದ್ರೆ ಮಾದರಿ ಗ್ರಾಮ ಪಂಚಾಯತಿ ಆಗಿದೆ. ಎರಡು ಸತಿ ಗಾಂಧಿ ಪುರಸ್ಕಾರ ಪಡೆದಂತ ಪಂಚಾಯತಿ ನಮ್ದಾಗಿದೆ. ಹಾಗೂ ನಮ್ಮ ತಾಲೂಕಿನಲ್ಲಿ ಅತ್ಯಂತ ಸುಸಜ್ಜಿತವಾದ ಗ್ರಾಮ ಪಂಚಾಯತಿ ಕಟ್ಟಡವನ್ನು ನಾವು ಕಟ್ಟಿದ್ವಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋದು ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಈಗ ನಮ್ಮ ಸಹದ ಸದಸ್ಯರು ಸಮೇತ ಹೇಳ್ದಂಗೆ ಉತ್ತಮವಾದ ಸುಸಜ್ಜಿತ ಕಟ್ಟಡ ಇದೆ, ಮೇಲ್ಗಡೆ ಹಾಲ್ ಇದೆ. ಈಗ ನಾನು ಹೇಳ್ತಿರೋದು ಕಾನ್ಫರೆನ್ಸ್ ಹಾಲು, ವಿಡಿಯೋ ಕಾನ್ಫರೆನ್ಸ್ ಹಾಲು. ಏನು ವಿಧಾನಸೌಧದಲ್ಲಾಗಿರ್ಬೋದು, ಆಮೇಲೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಲಾಗಿರ್ಬೋದು, ಈ ರೀತಿ ಕಾನ್ಫರೆನ್ಸ್ ಹಾಲ್ ಇರುತ್ತೆ. ಅದನ್ನ ನಾವು ಕಾನ್ಫರೆನ್ಸ್ ಅಲ್ಲಿ ಯಾವುದೋ ಒಂದು ಅಧಿಕಾರಿಗಳಾಗ್ಲಿ, ಅಕಸ್ಮಾತ್ ನಮ್ಮ PDOಗಳಾಗ್ಲಿ ಏನಾದ್ರು ಒಂದು ಸಭೆ ಮಾಡ್ಬೇಕಂದ್ರೆ ಈ ಕಾನ್ಫರೆನ್ಸ್ ಅಲ್ಲಿ ಮಾಡ್ಬೋದು. ಆನ್ಲೈನ್ ನಲ್ಲಿ ಏನಾದ್ರೂ ಕಾನ್ಫರೆನ್ಸ್ ಇದ್ರೆ ನಾವಿಲ್ಲೇ ಬಂದು ನಮ್ಮ ಸದಸ್ಯರೆಲ್ಲ ಕೂತ್ಕೊಂಡು ಮಾಡುವಂತ ವ್ಯವಸ್ಥೆಯನ್ನು ಸಮೇತ ಮಾಡಿದ್ದಾರೆ. ಇದು ನನಗೆ ತುಂಬಾ ಸಂತೋಷವಾಗಿದೆ. ಅದಕ್ಕೆ 9-1-2025ಕ್ಕೆ ದಯವಿಟ್ಟು ಬಂದು ಈ ಕಾರ್ಯಕ್ರಮ ಉದ್ಘಾಟನೆಯಲ್ಲಿ ಪಾಲ್ಗೊಳ್ಬೇಕಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾವು 21 ಜನ ಸೇರಿ ಎಲ್ಲಾರು ಅಭಿವೃದ್ಧಿಯಾಗಿ ಈ ಪಂಚಾಯತಿ ಚೆನ್ನಾಗಿ ಮುಂದುವರಿಲಿ ಅಂತ ನಾವೆಲ್ಲರೂ ಸಪೋರ್ಟ್ ಮಾಡಿ ಇದನ್ನ ಈ ತರ ಮಾಡಿ ಮುಂದುವರಿಸ್ತಾ ಇದ್ದೀವಿ. ಇನ್ನು ಮುಂದೆ ಇದೇ ತರ ಮುಂದುವರಿಲಿ ಅಂತ ನಾನು ಎಲ್ಲರಿಗೂ ಕೇಳ್ಕೊಂತಾ ಇದ್ದೀನಿ. ನಮಸ್ಕಾರ.
ನನ್ನ ಹೆಸರು ಸುಷ್ಮಾ ಯಶೋಧರ್ ಗೌಡ ಅಂತ, ಮಾಜಿ ಅಧ್ಯಕ್ಷರು, ತಾವರೆಕೆರೆ ಗ್ರಾಮ ಪಂಚಾಯಿತಿ. ಅದೇ ಕೆಲವೇ ದಿನಗಳು ಕಳೆದ ಕಳಿತಾ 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 ನಮ್ಮಲ್ಲಿ ಒಂದು ಆಶಾಭಾವನೆ ಹುಟ್ಟಿತು. ಆ ಆಶಾಭಾವನೆ ಕೆಲವೊಂದ್ಸರಿ ಅದು ಕೂಡ ಮರೀಚಿಕೆಯಾಗಂತಹ ಸಂದರ್ಭದಲ್ಲಿ ನಮ್ಮ PDO sir Nagaraj ಅವರು ನಮ್ಗೆ ಕಾರಂಜಿ ತರ ನೀರ್ ಚುಮ್ಮಿ ಪಂಚಾಯಿತಿಗೆ ಬಂದ್ರು. ಆ ಸಮಯದಲ್ಲಿ ನಮ್ಗೆ ಒಂದಂತ ಇದ್ದಂತಹ ನಮ್ಮ ಶಿವಣ್ಣ ಅವರು ಯಾವಾಗ್ಲೂ ಹೇಳ್ತಾ ಇದ್ರು, ನಾನ್ ಅಧ್ಯಕ್ಷ ಆದಂತಹ ಸಮಯದಲ್ಲಿ ಒಂದು ಹೆಸರು ಉಳಿಯುವಂತಹ ಕಾರ್ಯಗಳನ್ನ ನಾವು ಮಾಡ್ಬೇಕಣಮ್ಮ, ಇಲ್ಲ ಅಂತಂದ್ರೆ ನಾವು ಗೆದ್ದು ಬಂದಿದ್ದಕ್ಕೂ ಸಾರ್ಥಕ ಆಗಲ್ಲ ಅಂತ ಹೇಳಿ. ಅಂತಹ ಸಂದರ್ಭದಲ್ಲಿ ಈ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡ್ಬೇಕು ಅನ್ನೋ ಎಲ್ಲರ ಅಭಿಲಾಷೆ ಒಂದಾಗಿತ್ತು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮೀದೇವಿ, ಗ್ರಾಮ ಪಂಚಾಯತ್ ಸದಸ್ಯರು, ತಾವರೆಕೆರೆ. ನಮ್ಮ ಸರ್ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ತರ PDO ನಾವು ಯಾವತ್ತೂ ಎಲ್ಲೂ ನೋಡಿಲ್ಲ. ಈ ಶಿರಾ ತಾಲೂಕು ಮಟ್ಟದಲ್ಲಿ ಈ ತರ PDO ಅಂತ ನಾವ್ ಯಾರನ್ನೂ ನೋಡಿಲ್ಲ. ತುಂಬಾ ಚೆನ್ನಾಗಿ ನಮಗೆಲ್ಲ ಇದ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಿಲ್ಡಿಂಗ್ ಎಲ್ಲ ಕಟ್ಟಿದ್ದಾರೆ. ಮತ್ತೆ ಹೊರಾಂಗಣ ಎಲ್ಲ ಚೆನ್ನಾಗಿ ಸುಂದರವಾಗಿ ಸಿಟಿ ಲೆವೆಲ್ ತರ ಐತೆ. ಮತ್ತೆ ಮಿನಿ ವಿಧಾನಸೌಧ ತರಾನೇ ಇದೆ. ತುಂಬಾ ಖುಷಿ ಆಗ್ತೈತೆ. ಚೆನ್ನಾಗಿ ಒಳ್ಳೆ ವ್ಯಕ್ತಿ ಅಂತ ಹೇಳ್ಬೋದು ಅವ್ರ ಬಗ್ಗೆ. ಚೆನ್ನಾಗಿ ಸ್ನೇಹಪ್ರಿಯಾಗಿ ಇರ್ತಾರೆ, ಚೆನ್ನಾಗಿ ಮಾತಾಡ್ತಾರೆ ಎಲ್ಲರ ಜೊತೆನೆ. 21 ಜನನು ಸೇರಿ ಚೆನ್ನಾಗಿ ಒಳ್ಳೆ ಸಹಕಾರ ಕೊಟ್ಟಿದ್ಕೆ ಅಂತ ಒಂದು ನಿರ್ಮಾಣವಾದ ಬಿಲ್ಡಿಂಗ್ ಮಾಡಿದ್ದಾರೆ. ಮತ್ತೆ ಒಂಥರ ಖುಷಿ ಅನ್ನಿಸ್ತಾ ಐತೆ. 9-1-2025ರಂದು ಎಲ್ಲರೂ ಬಂದು ಯಶಸ್ವಿಯಾಗಿ ಗೃಹ ಪ್ರವೇಶ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಂತೀನಿ.
ನಮಸ್ಕಾರ, ನಾನು ಶಿವು ಸ್ನೇಹಪ್ರಿಯ ಅಂತ, TB Shivakumar, Tavarekere ಗ್ರಾಮ ಪಂಚಾಯಿತಿಯ 5ನೇ ವಾರ್ಡ್ನ ಸದಸ್ಯ. ಅಂದ್ರೆ ನಮಗೆ 9/1/2025 ನಮ್ಮ ಜೀವನದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆಯುವಂತ ದಿನ. ಯಾಕೆಂದ್ರೆ ಈಗ ನಾವು ಒಂದು ಜನಪರ ಆಡಳಿತ ನೀಡಬೇಕು, ಒಬ್ಬ ಜನಪ್ರತಿನಿಧಿ ಆದಾಗ ಒಂದು ಒಳ್ಳೆ ಆಡಳಿತ ನೀಡಬೇಕು. ಆ ಆಡಳಿತ ನೀಡಬೇಕು ಅಂದಾಗ ನಮ್ಮ ಕಾಲಾವಧಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಬೇಕು. ಈಗ ಅಭಿವೃದ್ಧಿ ಕೆಲಸದಲ್ಲಿ ನಾವು ಈಗ ಸ್ಮಶಾನ ಆಗ್ಬೋದು, ಕುಡಿಯೋ ನೀರಿಂದ ಆಗ್ಬೋದು, ಮಳಿಗೆ ಆಗ್ಬೋದು, ಗ್ರಾಮ ಪಂಚಾಯತಿ ಕಟ್ಟಡ ಆಗ್ಬೋದು. ಆದ್ರೆ ಗ್ರಾಮ ಪಂಚಾಯತಿ ಕಟ್ಟಡ ಸಾರ್ವಜನಿಕರ ಉಪಯೋಗಕ್ಕಾಗಿ ನಾವು ಮಾಡ್ತಾ ಇರೋದು. ಅಂದ್ರೆ ಒಂದು ಸುಸಜ್ಜಿತವಾಗಿ ಎಲ್ಲಾ ಸೌಕರ್ಯಗಳನ್ನು ಒಳಗೊಂಡಂತ ಒಂದು ಕಟ್ಟಡ ನಿರ್ಮಿಸಬೇಕು ಅಂತ ನಮ್ಮ ಕನಸಿತ್ತು. ಅಂದ್ರೆ ಕನಸಿನ ಕೂಸು. ಆ ಕನಸಿನ ಕೂಸಿನ 9/1/2025 ಈಡೇರುತ್ತೆ. ಅವತ್ತು ಉದ್ಘಾಟನೆ ಇದೆ, ತಾವೆಲ್ಲ ಬರಬೇಕು. ಅದೇ ರೀತಿ ಈಗ ಚೇಂಬರ್ಗಳು, ಈಗ ಕಂದಾಯ ವಸೂಲಿಗಾರರಿಗೊಂದು, ಆ ಕಂಪ್ಯೂಟರ್ ಆಪರೇಟರ್ಗೊಂದು, ಅದೇ ರೀತಿ ನಮ್ಮ ಲೆಕ್ಕಾಧಿಕಾರಿಗಳಿಗೊಂದು, ಈ ತರ ಎಲ್ಲಾ ಇದನ್ನ ಚೇಂಬರ್ಗಳನ್ನ ಒಬ್ಬೊಬ್ರಿಗೆ ಒಬ್ಬೊಬ್ಬರಿಗೆ ನಾವು ಇದನ್ನ ಮಾಡ್ತಾ ಇದೀವಿ. ಅಂದ್ರೆ ಒಳ್ಳೆ ನಮಗಂತೂ ಹೆಮ್ಮೆ ವಿಷಯ ಇಂಥ ಕೆಲಸ ಮಾಡ್ಬೇಕು. ಯಾಕಂದ್ರೆ ನಮ್ಮ ನಾಗರಾಜ್ ಸರ್ ಕೂಡ ಅತಿ ಹೆಚ್ಚಿನದಾಗಿ ಎಫೆಕ್ಟ್ ಹಾಕಿ ಈ ಇದರಲ್ಲಿ ತೊಡ್ಕೊಂಡಿದ್ರು. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಅವ್ರದೇ ಆದಂತ ಒಂದು ಸಾಥ್ ಕೊಟ್ಟು ಇಂಥ ಒಂದು ಒಳ್ಳೆ ಕಟ್ಟಡವನ್ನು ನಿರ್ಮಿಸಕ್ಕೆ ಇದು ಮಾಡಿದ್ದಾರೆ. ಅದೇ ರೀತಿ ಇದು ನಮ್ಮ PDO sir ಅವರು ಚೇಂಬರ್ ಇದು. PDO ಅವರು ನಮ್ಮ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗೆ ಚೇಂಬರು. ಅದೇ ರೀತಿ ಇದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಚೇಂಬರು. ಎಲ್ಲರಿಗೂ ಅಂದ್ರೆ ಬಂದಾಗ, ಸಾರ್ವಜನಿಕರು ಬಂದಾಗ ಎಲ್ಲಾ ರೀತಿಯಲ್ಲೂ ಅನುಕೂಲ ಇರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಮಾಡಿದ್ವಿ. ಆಮೇಲೆ ನಾವು ವಿಡಿಯೋ ಕಾನ್ಫರೆನ್ಸ್ ಕೂಡ ಇದೆ. ಬೇರೆ ಬೇರೆ ಕಂಪ್ಯೂಟರ್ ಆಪರೇಟರ್ಗೆ ಬೇರೆ ಬೇರೆ ಎಲ್ಲ ಇದನ್ನ ಮಾಡ್ಕೊಂಡು ಮೇಲೆ ಒಂದು ದೊಡ್ಡ ಸಭಾಂಗಣ ಕೂಡ ಇದೆ. ಅದೇ ರೀತಿ 9/1/2025ರ ಅಂದು ತಾವೆಲ್ಲರೂ ಇಂಥ ಒಂದು ಸುಸಜ್ಜಿತವಾದ ಒಳ್ಳೆಯ ಕಟ್ಟಡವನ್ನ ಉದ್ಘಾಟನೆ ದಿನ ಇರುತ್ತೆ. ಎಲ್ಲ ಜನಪ್ರತಿನಿಧಿಗಳು ಬರ್ತಾ ಇದ್ದಾರೆ. ತಾವು ಕೂಡ ನನ್ನ ವೈಯಕ್ತಿಕವಾಗಿ ಹಾಗೆ ತಾವರೆಕೆರೆ ಗ್ರಾಮ ಪಂಚಾಯತಿಯಿಂದ ನಮ್ರತೆಯಿಂದ ಕೇಳ್ಕೊಂತಾ ಇದ್ದೀನಿ, ದಯಮಾಡಿ ಎಲ್ಲರೂ ಬಂದು ಉದ್ಘಾಟನೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಕೇಳ್ಕೊಂತೀನಿ.